ಜನಪದವು ರಂಗುರಂಗಿನ ಆಕರ್ಷಣೀಯ ಕ್ಷೇತ್ರವಲ್ಲ. ಕೆಳವರ್ಗದ ಜನರು ಕಲ್ಪಿಸಿಕೊಂಡ ಅವರವರ ಸಮಾಜದ ಹಾಡುಗಳ ಮೂಲಕ ಆ ಸಮಾಜವನ್ನ ಗುರುತಿಸುವಂತಾಯಿತು ಎಂದು ಕರಾವಳಿ ಮುಂಜಾವು ಪತ್ರಿಕೆ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಹೇಳಿದರು. ಹೊನ್ನಾವರ ಪಟ್ಟಣದ ನಾಮಧಾರಿ ವಿದ್ಯಾರ್ಥಿ ನಿಲಯದಲ್ಲಿ ಹಳೆಪೈಕ ನಾಮಧಾರಿ ಜನಪದ ಸಾಹಿತ್ಯ ಪ್ರಕಟಣಾ ಸಮಿತಿ ಹಮ್ಮಿಕೊಂಡ ಹಳೆಪೈಕ ನಾಮಧಾರಿ ಜನಪದ ಗೀತೆಗಳು ಗ್ರಂಥ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಒಂದು ಜಾತಿಯು ಇನ್ನೊಂದು ಜಾತಿಯವರನ್ನ ಎತ್ತಿಕಟ್ಟಿ ದ್ವೇಷಿಸುವ ಕಾಲಘಟ್ಟದಲ್ಲಿಯೂ ಜನಪದ ಸಾಹಿತ್ಯ ಎಲ್ಲ ಜಾತಿಯವರನ್ನ ಒಂದುಗೂಡಿಸುವ ಶಕ್ತಿ ಹೊಂದಿತ್ತು ಎಂದರು. ನನಗೆ ಜಾತಿ ಇಲ್ಲ, ಜಾತ್ಯತೀತ ನೆಲೆಯಲ್ಲಿ ಎಲ್ಲರನ್ನೂ ಪ್ರೀತಿಸುವ, ಗೌರವಿಸುವ ಪರಂಪರೆ ನಮ್ಮದಾಗಬೇಕು. ನಾರಾಯಣ ಗುರುಗಳ ಆದರ್ಶಗಳು ಹಿಂದುಳಿದ ಜನಾಂಗಕ್ಕೆ ಅನುಕರಣೀಯವಾದುದು ಎಂದರು.
ನಾನು ಬಹಳ ಸಲ ನಮ್ಮ NR Naik ಮತ್ತು ಶಾಂತಿ ನಾಯ್ಕರನ್ನು, ಅವರಿಬ್ಬರು ದಂಪತಿಗಳನ್ನ ತುಂಬಾ ಹತ್ತಿರದಿಂದ ಗಮನಿಸಿದ್ದೇನೆ. ಯಾಕಂತ ಹೇಳಿದ್ರೆ ಆ ಜಾನಪದದ ಶೋಧನೆಗೆ ಅವರು ಇಳ್ಕೊಂಡಂತಹ, ಅವರು ಮಾಡಿದಂತಹ ತ್ಯಾಗಗಳೇನಿದೆಯಲ್ಲ, ಎಷ್ಟೋ ಜನ ಅವರನ್ನು ಅಣಗಿಸಿದ್ದನ್ನ ನೋಡಿದ್ದೇನೆ ನಾವು. ಯಾಕಂತ ಹೇಳಿದ್ರೆ ಇದು ಜಾನಪದ ಅನ್ನೋದು ಏನಿದೆಯಲ್ಲ, ಅದು ಒಂದ್ ರೀತಿಯ ಈ ರಂಗು ರಂಗಿನ ಅಥವಾ ಆಕರ್ಷಣೀಯವಾದಂತಹ ಕ್ಷೇತ್ರ ಅಲ್ಲ. ಅದು ಒಂದು ರೀತಿಯ ಈ ಜಾತಿಯ ಹಿನ್ನೆಲೆಯಲ್ಲಿ ನಾವು ದಲಿತರು, ಈ ಕೆಳವರ್ಗದವರು ಅನ್ನುವ ಒಂದು ಈ ನಮ್ಮ ಒಳಗೆ ಇರುವಂತಹ ಆ ನೋಟಗಳೇನಿದೆಯಲ್ಲ, ಅಥವಾ ನಾವು ಕಲ್ಪಿಸಿಕೊಂಡಂತಹ ಈ ಸ್ಥಿತಿಯ ಜಾತಿಯ ಅಂತರಗಳು ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಂಬೇಡ್ಕರ್ ಹೇಳ್ತಾರೆ, ನಮ್ಮ ಚೈತನ್ಯವನ್ನ ನಾಶ ಮಾಡಿದ್ದು ಜಾತಿ ಅಂತ ಹೇಳಿ. ನಮ್ಮೆಲ್ಲ ಚೈತನ್ಯಗಳನ್ನ ನಾಶ ಮಾಡಿದೆ. ನಾವು ಇನ್ಫೀರಿಟಿ ಕಾಂಪ್ಲೆಕ್ಸ್ಗೆ ಮೂಲ ಕಾರಣವಾದದ್ದು ಜಾತಿ. ಇವೆಲ್ಲ ವಿಷಯಗಳು ನಿಮ್ಗೆ ತಿಳಿದಿರ್ಬೋದು ಅಂತ ಅನ್ಸುತ್ತೆ ನನಗೆ. ನಾನು ಈ ವಿಷಯದ ಕುರಿತಾಗಿ ಯಾಕಂತ ಹೇಳಿದ್ರೆ ನನಗೆ ಅದೊಂದು ರೀತಿಯ ಈ ನನ್ನ ನಮ್ಮ ಧರ್ಮ ಏನಿದೆಯಲ್ಲ, ನನಗೆ ಬಹಳ ಅದು ಹೇಳಿದ್ರೆ ನಿಮ್ಗೆ ಬೇಸರ ಆಗ್ಬೋದು. ಯಾಕಂದ್ರೆ ನೀವು ಎಷ್ಟು ಜನ ಧಾರ್ಮಿಕರಿದ್ದೀರಿ ಗೊತ್ತಿಲ್ಲ ನನಗೆ. ಬಟ್ ನಮ್ಮನ್ನೆಲ್ಲವನ್ನ ಇವತ್ತು ನಾಮಧಾರಿಗಳನ್ನ, ನಾಡವರನ್ನ, ಯಾಕಂತ ಹೇಳಿದ್ರೆ ಒಂದಕ್ಕೊಂದು ನಮಗೆ ದ್ವೇಷ ಮಾಡ್ಲಿಕ್ಕೆ ಮತ್ತೊಂದು ಜಾತಿಯನ್ನ ನಮ್ಮ ಧರ್ಮ ಸೃಷ್ಟಿ ಮಾಡಿಕೊಟ್ಟಿದೆ. ಒಂದು ಧರ್ಮವನ್ನ, ಒಂದು ಜಾತಿಯನ್ನ ಮತ್ತೊಂದು ಜಾತಿ ದ್ವೇಷ ಮಾಡುವಂಥದ್ದು ಏನಿದೆಯಲ್ಲ, ಅದು ನಮ್ಮ ಸೃಷ್ಟಿ ಅದನ್ನ ಮಾಡಿಕೊಟ್ಟಿದೆ. ಆದ್ರೆ ಜಾನಪದ ಏನಿದೆಯಲ್ಲ, ಜಾನಪದ ಎಲ್ಲಾ ಜಾತಿಗೂ ಅನ್ವಯಿಸುತ್ತೆ.
ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಜನಪದ ಸಾಹಿತ್ಯಕ್ಕೆ ಹೊಳಪು ಕೊಡುವ ಕೆಲಸ ಡಾಕ್ಟರ್ ಎನ್ಆರ್ ನಾಯಕ್ ದಂಪತಿಗಳಿಂದ ಆಗಿದೆ. ಬದುಕಿನ ಬಹುಪಾಲು ಸಮಯವನ್ನ ಆ ಕ್ಷೇತ್ರಕ್ಕೆ ಮೀಸಲಿಟ್ಟ ಅಪರೂಪದ ಸಾಧಕರು. ಅವರ ಕೊಡುಗೆ ಅಪಾರವಾದದ್ದು. ನಾಮಧಾರಿ ಜನವರ್ಗದ ಬಾಯಿಂದ ಬಾಯಿಗೆ ಹರಿದು ಬಂದ ಹಾಡು ಆ ಜನವರ್ಗದ ಸಾಂಸ್ಕೃತಿಕ ಬದುಕನ್ನ ಅರ್ಥೈಸಿಕೊಳ್ಳಲು ಸಾಧ್ಯ ಎಂದರು.
ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಅನೇಕ ಹಿರಿಯರ ಸಾಹಿತಿಗಳ ಮುಂದೆ ಹಣತೆ ಇರ್ತಕ್ಕಂಥ ತುಂಬಾ ಕಷ್ಟ. ಯಾಕಂದ್ರೆ ಅನೇಕ ಹಿರಿಯರು ಇವತ್ತು ವೇದಿಕೆ ಮೇಲಿದ್ದಾರೆ. ಇವತ್ತು ವಿಶೇಷವಾಗಿ ನಾಮಧಾರಿ ಜನಪದ ಸಾಹಿತ್ಯದ ಒಂದು ಪರಿಚಯನ ಮಾಡುವಂತ ಕೆಲಸ ಇವತ್ತು ಈ ವೇದಿಕೆಯಲ್ಲಿ ನಡೀತಾ ಇದೆ. ಸಾಹಿತ್ಯ ಆಗಿರ್ಬೋದು, ಜನಪದ ಲೋಕ ಆಗಿರ್ಬೋದು, ಕಲೆ, ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು ಕೇವಲ ಮನೋರಂಜನೆಗೆ ಇಟ್ಟಿರ್ತಕ್ಕಂಥ ವಸ್ತು ಅಲ್ಲ, ಅದೊಂದು ಇತಿಹಾಸ. ಈ ಇತಿಹಾಸವನ್ನ ಮೆಲುಕಾಕುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗಿದೆ ಈಗಿನ. ಯಾಕಂದ್ರೆ ನಮ್ಮ ಹಿರಿಯರು ಗಂಗಾಧರ ಹಿರೇಗುತ್ತಿ ಸರ್ ಹೇಳಿದ್ರು, ಕಲೆ ಸಾಹಿತ್ಯ ನಮ್ಮ ಜಿಲ್ಲೆ ಬರಡು ಭೂಮಿ ಅಂತಕ್ಕಂಥ ಒಂದು ಅಪವಾದ ಇದೆ. ನಮ್ಮ ಜಿಲ್ಲೆ ಸಾಂಸ್ಕೃತಿಕವಾಗಿ ಎಲ್ಲೋ ಒಂದು ರೀತಿಯ ಹಿಂದಿದೆ ಅಂತಕ್ಕಂಥ ಅಪನಂಬಿಕೆ, ಆ ಅಪನಂಬಿಕೆಯನ್ನ ನಾವು ಹೋಗಲಾಡಿಸ್ಬೇಕು. ಇವತ್ತು ಸಾಹಿತ್ಯ ಆಗಿರ್ಬೋದು, ಇವತ್ತು ಜನಪದ ಅನೇಕ ಕಲೆಗಳಲ್ಲಿ ಇತಿಹಾಸವನ್ನ ನಿರ್ಮಿಸ್ತಿರ್ತಕ್ಕಂಥದ್ದು. ಬಹುತೇಕ ನಾಮಧಾರಿ ಬಿಟ್ಟು ಅನೇಕ ಸಮಾಜದಲ್ಲಿ ಇವತ್ತು ಜನಪದ ಆಗಿರ್ಬೋದು, ಅನೇಕ ಕಲೆಗಳು ಇವತ್ತು ಜೀವಂತ ಆಗಿರ್ತಕ್ಕಂಥದ್ದು.
ಇನ್ನೋರ್ವ ಮುಖ್ಯ ಅತಿಥಿ ಪತ್ರಕರ್ತ ಜಿಯು ಭಟ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಸಮುದಾಯದವರ ಜನಪದ ಸಾಹಿತ್ಯವನ್ನ ತೆರೆದಿಟ್ಟು ತಮ್ಮ ಬದುಕಿನ ಬಹುಪಾಲು ಸಮಯವನ್ನ ಈ ಕ್ಷೇತ್ರಕ್ಕಾಗಿ ಮೀಸಲಿಟ್ಟ ಡಾಕ್ಟರ್ ಎನ್ಆರ್ ನಾಯಕರು ಇಡೀ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ. ಪ್ರತಿ ಸಮಾಜದವರು ತಮ್ಮ ತಮ್ಮ ಸಮಾಜದ ಬಗ್ಗೆ ತಿಳಿದುಕೊಳ್ಬೇಕು. ನೆನ್ನೆಯನ್ನ ತಿಳಿದುಕೊಳ್ಳದೆ ಇಂದಿನ ಬಗ್ಗೆ ಅಭಿಮಾನ ಪಡಲು ಸಾಧ್ಯವಿಲ್ಲ ಎಂದರು.
ಜೊತೆಯಲ್ಲಿ ನನ್ನ ಗುರುಗಳಾದಂಥ ಡಾಕ್ಟರ್ ಎನ್.ಆರ್. ನಾಯಕ್ ಅವರ ಸನ್ಮಾನ ನಡೀತದೆ ಅಂತಕ್ಕಂಥದ್ದು. ಈ ಸನ್ಮಾನವನ್ನು ನಿಜವಾಗಿ ಎಲ್ಲ ಸಮಾಜದವರು ಸಲ್ಲಿಸಬೇಕು. ಆ ಸಮಾಜ ಈ ಸಮಾಜ ಅಂತ ಹೇಳಿದ್ರೆ ಉತ್ತರ ಕನ್ನಡ ಜಿಲ್ಲೆ ಎಲ್ಲ ಪ್ರಮುಖ ಸಮಾಜ ಮಾತ್ರ ಅಲ್ಲ, ಆಗೇರು, ಮುಗ್ರಿಗಳು, ದಲಿತ ಸಮಾಜವನ್ನು ಕೂಡ ಬಿಡದೆ ಹವ್ಯಕರಾಯಿತು, ನಾಮಧಾರಿಗಳಾಯಿತು, ಹಾಗೆ ನಾಡವರದ್ದಾಯಿತು, ಸಾಧಕಿಗಳದು, ಗಾಮಕ್ಕಗಳದ್ದು, ಒಕ್ಕಲಿಗರದು, ಗಾಮಕ್ಕರು, ಹೀಗೆ ಎಲ್ಲ ಸಮುದಾಯದ ಜಾನಪದ ಸಾಹಿತ್ಯ ಲೋಕವನ್ನು ತೆರೆದಿಟ್ಟು ಸಂಗ್ರಹಿಸಿಟ್ಟು ಅದನ್ನು ಕಾಪಾಡಿಕೊಂಡು ಬಂದು ಪುಸ್ತಕ ರೂಪದಲ್ಲಿ ಪ್ರಕಟಣೆ ಮಾಡಿ ತಮ್ಮ ಬದುಕಿನ ಬಹುಪಾಲು ಆಯುಷ್ಯವನ್ನು ಇದಕ್ಕೆ ವ್ಯಯಿಸಿದ್ದಾರೆ, ಸಮರ್ಪಣೆ ಮಾಡಿದ್ದಾರೆ. ಅವರ ಕೊರಗು ನನ್ನೆಲ್ಲ ಕೃತಿಗಳು ಉಳಿಯಬೇಕು, ಅದು ಸಮಾಜಕ್ಕೆ ಸಲ್ಲಬೇಕು, ಸಮಾಜದವರು ಇದನ್ನು ತಿಳ್ಕೊಂಡು ಓದಿ ಸ್ಫೂರ್ತಿ ಪಡಬೇಕು, ಹೆಮ್ಮೆ ಪಡಬೇಕು ತಮ್ಮ ಸಮಾಜದ ಬಗ್ಗೆ ಅಂತಕ್ಕಂಥ ದೊಡ್ಡ ಆಸೆ ಡಾಕ್ಟರ್ ಎನ್.ಆರ್. ನಾಯಕ್ ಅವರಿಗಿತ್ತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಮಾಜಿ ಸಚಿವ ಆರ್ಎನ್ ನಾಯ್ಕ್ ಮಾತನಾಡಿ, ನಾಮಧಾರಿ ಸಮಾಜದ ಜನಪದ ಗೀತೆಗಳು ಇಡೀ ಸಮುದಾಯದ ಸಾಂಸ್ಕೃತಿಕ ಬದುಕಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಇದೊಂದು ಅಪೂರ್ವ ಕೆಲಸವಾಗಿದ್ದು, ಇಂತಹ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾದ ಅಗತ್ಯತೆ ಇದೆ ಎಂದರು.
ಇದು ಮೊನ್ನೆ ಅದು ಸ್ವಲ್ಪ ನೋಡಿದೆ, ಅದರಲ್ಲಿ ಆಶ್ಚರ್ಯ ಅಂದರೆ ನಮ್ಮ ಅನಿಸಿಕೆಗಳು ಏನಿದೆ, ಏನು ಆಗಬೇಕು ಅನ್ನೋದು ಹಿಂದಿನ ಪೀಳಿಗೆಯವರೆಗೂ ಸಹ ಅದಿತ್ತು. ಆದ್ದರಿಂದಲೇ ಇವತ್ತು ನಾವು ಈ ಸ್ಥಿತಿಲಿದ್ದೇವೆ. ನಾವು ಇವತ್ತು ಅರಣ್ಯ ಕೊಟ್ಟು ಮತ್ತೊಂದು ಆಗಿರ್ಬೇಕಾದ್ರೆ ಆ ಹಿಂದಿನವರ ಮನಸ್ಸಿನಲ್ಲಿ ಏನಿತ್ತು ಆ ಕಾರಣಕ್ಕಾಗಿ ಇವತ್ತು ನಾವು ಆಗಿದ್ದೇವೆ ಅಂತ ಅನಿಸ್ತದೆ. ಒಂದ್ ಕಡೆ ಆ ಪುಸ್ತಕದಲ್ಲಿ ಬರೀತಾರೆ, ಮೇಲ್ವರ್ಗದವ್ರಿಗೆ ಗೋತ್ರಗಳು ಹೇಗೋ, ಬಹುಶಃ ಎನ್ ಆರ್ ನಾಯಕರು ಬರೆದಿರ್ಬೋದು, ಗೋತ್ರಗಳು ಹೇಗೋ ನಮ್ಮ ಹಿಂದುಳಿದ ಎಲ್ಲ ಗೌಡರಿರ್ಬೋದು, ಗಾಂತೋ ಇರ್ಬೋದು, ಈ ಹಳೆ ಪೇಪರ್ ಇವ್ರಿರ್ಬೋದು, ಅಥವಾ ಎಲ್ರಿಗೂ ಸಹ ಒಂದು ಬಳಿ ಇದೆ. ನಾನು ಕೇಳಿದ್ದೆ, ಬಳ್ಳಿ ಅಲ್ಲ, ಬಳ್ಳಿನೂ ಅನ್ಬೋದು ಬಳಿನೂ ಅನ್ಬೋದು, ಅದಿದೆ, ಅದರಿಂದ ನಡೀತಾ ಇದೆ. ಮತ್ತು ಅದ್ರಲ್ಲಿ ಒಂದ್ ಕಡೆಗೆ ಅವರೇ ಬರೆದಂತ ಅನಿಸ್ತದೆ, ಈ ಎಲ್ಲಾ ವರ್ಗದವರು ತಾಯಿಂದರನ್ನ ಮುಂದಿಟ್ಕೊಂಡು ಬೆಳೆದವರು, ಇದು ಮಾತೃ ಪ್ರಧಾನ ಸಂಸ್ಕೃತಿಯವರು, ಮತ್ತು ಇವರೆಲ್ಲರೂ ಅಕ್ಕ ತಂಗಿಯಂದಿರ ಮಕ್ಕಳು ಅಂತ ಒಂದ್ ಕಡೆ ಬರ್ತದೆ ಪುಸ್ತಕದಲ್ಲಿ. ಅದನ್ನೇ ಇವತ್ತು ಗಂಗಾಧರ ಹಿರೇಗುತ್ತಿಯವರು ಹೇಳಿದ್ದಾರೆ. ಅಂದ್ರೆ ಅಕ್ಕ ತಂಗಿಯರ ಮಕ್ಕಳು ಅಂತ ನಾವು ತಿಳ್ಕೊಂಡಾದ್ರೂ ಸಹ ನಮ್ಮಲ್ಲಿ ಈ ಭೇದ ಭಾವವನ್ನು ಬಿಡಬೇಕು ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಈ ಹಿಂದುಳಿದ ವರ್ಗದವರನ್ನು ಸೇರ್ಕೊಳ್ಬೇಕು ಅನ್ನೋದನ್ನು ಗಂಗಾಧರ ಹಿರೇಗುತ್ತಿಯವರು ಹೇಳ್ತಾರೆ.
ಗ್ರಂಥ ಸಂಪಾದಕ ಡಾಕ್ಟರ್ ಎನ್ಆರ್ ನಾಯಕ್ ಮಾತನಾಡಿ, ಹೊನ್ನಾವರ ನನ್ನ ಬದುಕು ರೂಪಿಸಿದ ನೆಲವಾಗಿದೆ. ನಾಮಧಾರಿ ಸಮಾಜದವರ ಪ್ರೀತಿಗೆ ಪಾತ್ರನಾಗಿದ್ದೇನೆ. ನಾನು ಸಂಗ್ರಹಿಸಿದ ಜನಪದ ಹಾಡುಗಳು ಇಂದು ಗ್ರಂಥ ರೂಪದಲ್ಲಿ ಪ್ರಕಟಿಸಿರುವುದು ಇನ್ನುಳಿದ ಸಮಾಜಕ್ಕೆ ಮಾದರಿಯಾದುದು ಎಂದರು. ಗ್ರಂಥ ಪ್ರಕಟಣಾ ಸಮಿತಿಯವರನ್ನ ಅಭಿನಂದಿಸಿದರು.
ನನಗೆ ಈ ನಾಮಧಾರಿ ಸಮಾಜ ಏನಿದೆಯಲ್ಲ, ಆ ಸಮಾಜ ಹಲವಾರು ರೀತಿಯಿಂದ ನನ್ನನ್ನು ಗೌರವಿಸಿದ್ದಾರೆ. ಅಷ್ಟೇ ಅಲ್ಲ, ಹೆಚ್ಚಾಗಿ ಬಹುಶಃ ಪ್ರಥಮ ಬಾರಿಗೂ ಅವರು ನನ್ನನ್ನು ಗೌರವಿಸಿದ್ದಾರೆ. ಒಂದು ಕಾರಣ ಇದೆ. ನನ್ನ ಬಾಲ್ಯದಿಂದ ನನಗೆ ಬಾಲ್ಯದ ನೆನಪು ಬರ್ತದೆ. ನನ್ನ ಸೋದರ ಮಾವ ಕೃಷ್ಣನಾಯಕ್ ಅಂತ, ಆತನಿಗೆ ಜಾತಿ ಏನೂ ಇಲ್ಲ. ಜಾತಿಯನ್ನು ಮೊದಲು ಆ ಟೈಮ್ನಲ್ಲಿ ಸಾಮಾನ್ಯವಾಗಿ 1935, 36ನೇ ಇಸ್ವಿಯಲ್ಲಿ ಆತ ತೀರ್ಕೊಂಡಿದ್ದಾನೆ. ಕೋಳೆಯ ಬೊಮ್ಮೈ ನಾಯಕ ಅಂತ ಕೇಳಿದ್ರು, ನಮ್ಮ ತಾಯಿಯ ಸೋದರ ಮಾವನವರು ಅವರು. ಇವರೆಲ್ಲ ಸಾಮಾನ್ಯವಾಗಿ ಜಾತ್ಯತೀತ ಪರಂಪರೆಯಿಂದ ಬಂದಂಥವ್ರು. ನಾನು ಅಥವಾ ನಮ್ಮ ಮಾವ, ಸೋದರ ಮಾವ ಅಲ್ಲಿಯ ನಮ್ಮ ಮನೆ, ನಾನು ಹುಟ್ಟಿದ ವರ್ಷ ನಮ್ಮ ಮನೆಯನ್ನ ಕಟ್ಟಿದ್ರು.
ಡಾಕ್ಟರ್ ಮೋಹನ್ ಚಂದ್ರಗುತ್ತಿ ಗ್ರಂಥ ಪರಿಚಯಿಸಿ ಮಾತನಾಡಿ, ನಾಮಧಾರಿ ಸಮುದಾಯದ ಗಾಯದ ಗುರುತುಗಳನ್ನು ದಾಖಲಿಸುವ ಮೂಲಕ ಸಮಾಜದ ಸ್ವಾಭಿಮಾನ ಬದುಕಿನ ಹೆಜ್ಜೆಗುರುತನ್ನ ಈ ಕೃತಿಯಲ್ಲಿ ವಿಸ್ತೃತವಾಗಿ ದಾಖಲಾಗಿದೆ. ನಾಯಕತ್ವ ಗುಣಗಳ ಮೂಲಕ ಆದರ್ಶದ ಪರಿಕಲ್ಪನೆಯಲ್ಲಿ ಹುಟ್ಟಿಕೊಂಡ ಜನಪದ ಗೀತೆಗಳು ಎಲ್ಲ ಕಾಲಕ್ಕೂ ಸಲ್ಲುವಂತಾಗಿದೆ ಎಂದರು.
ನಾಮಧಾರಿಯ ಇಡೀ ಚರಿತ್ರೆಯಲ್ಲಿ ತನ್ನದೇ ಆದಂಥ ಒಂದು ಸಾಹಿತ್ಯ ಕೃತಿಯೊಂದನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ಚಾರಿತ್ರಿಕ ಘಟನೆ. ಯಾಕಂದ್ರೆ ಇಡೀ ನಾಮಧಾರಿ ನಾಯಕರ ಸಾಂಸ್ಕೃತಿಕ ಚರಿತ್ರೆ ರೂಪುಗೊಂಡಿರೋದು ರಾಜಕೀಯ ನಾಯಕತ್ವದ ಮೇಲೆ. ಅವರ ಆದರ್ಶಗಳಿರೋದೇ ರಾಜಕೀಯ ನಾಯಕತ್ವ. ಅದು ಬಂಗಾರಪ್ಪನವರಿಂದ ಶುರುವಾಗಿರೋದು. ಅವರ ಏನಿದ್ರು ಆದರ್ಶಗಳಿದ್ರೆ ರಾಜಕೀಯ ನಾಯಕರು ಮಾತ್ರ. ಅಂತ ಸಂದರ್ಭದಲ್ಲಿ ಒಂದು ಸಾಹಿತ್ಯಿಕ ಪರಂಪರೆಯೊಂದನ್ನು ರೂಪಿಸಿಕೊಳ್ಳುವ, ಸಾಂಸ್ಕೃತಿಕ ಪರಂಪರೆಯೊಂದನ್ನು ರೂಪಿಸಿಕೊಳ್ಳುವ, ಆ ಮೂಲಕ ತಮ್ಮ ಬದುಕಿನ ವಿನ್ಯಾಸಗಳನ್ನ, ವಿನ್ಯಾಸದ ಸ್ವರೂಪಗಳನ್ನ, ಸಾಂಸ್ಕೃತಿಕ ಚರಿತ್ರೆಗಳನ್ನ ಅರ್ಥ ಮಾಡಿಕೊಳ್ಳುವಂತಹ ಬಹಳ ಮಹತ್ವದ ಕಾರ್ಯವನ್ನ ಇವತ್ತು ನಡೀತಾ ಇರೋದಿದೆಯಲ್ಲ, ಇದು ಒಂದು ಚಾರಿತ್ರಿಕ ಸಂಗತಿ ಅಂತ ನಾನು ಭಾವಿಸ್ತೇನೆ. 2005ನೇ ನನಗೆ ಈ ಹೊನ್ನಾವರಕ್ಕೂ ನನಗೂ 23 ವರ್ಷಗಳ ಸಂಬಂಧ. ನಾನು MA ವಿದ್ಯಾರ್ಥಿ ಆದಾಗ NR ನಾಯಕರನ್ನ ಮೊದಲ ಬಾರಿಗೆ ಅವರ ಮನೆಯಲ್ಲಿ ದಂಪತಿಗಳನ್ನ ಭೇಟಿಯಾಗಿ ನಾನು PhD ಮಾಡ್ತಾ ಇದ್ದೀನಿ, ಮಲೆನಾಡಿನ ದೀವರನ್ನ ಕುರಿತು PhD ಮಾಡ್ತಾ ಇದ್ದೀನಿ, ಮೊದಲ ಬಾರಿಗೆ ಮಲೆನಾಡಿನ ದೀವರ ಸಮುದಾಯವನ್ನು ಕುರಿತು ಮಾಡ್ತಾ ಇದ್ದೀನಿ ಅಂತ ಕೇಳಿಕೊಂಡು ಹೋಗಿದೆ. ಮತ್ತೆ ಅಷ್ಟರ ಮೇಲೆ 2 ಸರಿ ಅವರನ್ನ ಭೇಟಿಯಾಗಿದೆ. ಅದಕ್ಕೆ ಶ್ರೀಪಾದ್ ಶೆಟ್ಟರ ಮನೆಗೆ ನಿರಂತರವಾಗಿ ಇವರ ಮನೆಗೆ ಭೇಟಿ ಕೊಡುವಂತ ಸಂದರ್ಭ ಸಿಗ್ತಾ ಇತ್ತು.
ಬೆಂಗಳೂರಿನ ಎಲ್ಕೆ ನಾಯ್ಕ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ವೇದಿಕೆಯಲ್ಲಿ ನಾಮಧಾರಿ ನೌಕರರ ಸಂಘದ ಅಧ್ಯಕ್ಷ ಸುಧೀಶ್ ನಾಯ್ಕ್, ಜಾನಪದ ತಜ್ಞೆ ಶಾಂತಿ ನಾಯಕ್, ಜಾನಪದ ಹಾಡುಗಾರರಾದ ಪಾರ್ವತಿ ನಾಯ್ಕ್, ನಾರಾಯಣ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಎನ್ಆರ್ ನಾಯಕ್ ದಂಪತಿಯನ್ನ ಸನ್ಮಾನಿಸಲಾಯಿತು. ಹಾಡುಗಾರ್ತಿ ಪಾರ್ವತಿ ನಾಯ್ಕ್ ದೇವರ ಸ್ತುತಿಯನ್ನ ಹಾಡಿದ್ರು. ಗ್ರಂಥ ಸಂಪಾದಕ ಸುಮುಖಾನಂದ ಜಲವಳ್ಳಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಕಲಾವಿದ ಮೋಹನ್ ನಾಯ್ಕ್ ಕೂಜಳ್ಳಿ, ಎಂಎಂ ನಾಯ್ಕ್, ಪ್ರಕಟಣಾ ಸಮಿತಿಯ ಪಿಆರ್ ನಾಯ್ಕ್, ವಿನಾಯಕ್ ನಾಯ್ಕ್ ಮುಂತಾದವರು ಇದ್ದರು. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, safe services private limited, Sirsi. ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್ ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರಸಿ.
ಮಾರ್ಚ್ 15ರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ.
ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ.
15ನೇ ತಾರೀಕಿಗೆ ನಡೀತಕ್ಕಂಥ 9 ದಿವಸಗಳ ಕಾಲ ನಡೀತಕ್ಕಂಥ ಸಿರ್ಸಿಯ ಮಹಾಮಾರಿಕಾಂಬೆ ಜಾತ್ರೆಗೆ ರಾಜ್ಯದ, ಜಿಲ್ಲೆಯ, ಅಂತಾರಾಜ್ಯದಿಂದ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಸಚಿವನಾಗಿ ಹಾರ್ದಿಕವಾದಂಥ ಶುಭಾಶಯವನ್ನ ಕೋರ್ತೇನೆ. ಈ ಜಾತ್ರೆ ಇಡೀ ರಾಜ್ಯದಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಜಾತ್ರೆ. ಕೋವಿಡ್ನ ಹಿನ್ನೆಲೆಯಲ್ಲಿ ಜಾತ್ರೆ ವಿಳಂಬವಾಗಿ ಈ ವರ್ಷ ಆಗ್ತಾ ಇದೆ. ಈ ಜಾತ್ರೆಯ ಬಂದು ತಾಯಿ ಆಶೀರ್ವಾದ ಪಡಿಬೇಕು. ದೇಶಕ್ಕೆ, ನಾಡಿಗೆ, ರಾಜ್ಯಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ.
ದಕ್ಷಿಣ ಭಾರತದ ಉತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಮಾರ್ಚ್ 15ರಿಂದ 23ರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಕೋರುವವರು ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಸುದೇಶ್ ಗಿರಿಯಾ ಜೋಗ್ಲೇಕರ್ ಉಪಾಧ್ಯಕ್ಷರು, ಸುಧೀರ್ ಶಿವಪ್ಪ ಹಂದ್ರಾಳ್ ಧರ್ಮದರ್ಶಿಗಳು, ವತ್ಸಲ ಪ್ರಭಾಕರ್ ಹೆಗಡೆ ಧರ್ಮದರ್ಶಿಗಳು, ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್ ಅಧ್ಯಕ್ಷರು, ವೀಣಾ ಶೆಟ್ಟಿ ಉಪಾಧ್ಯಕ್ಷರು, ಆನಂದ್ ಸಾಲೇರ್ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ ಪೌರಾಯುಕ್ತರು, ನಗರಸಭೆ ಶಿರಸಿ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್ ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಶ್ರೀ ಮೋಹನ್ ದಾಸ್ ನಾಯಕ್ ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಆರ್ಜಿ ಭಾಗವತ್ ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, Karwar. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.